ನಮಸ್ಕಾರ. ಜನ ನಮ್ಮನ್ನು ಪ್ರೀತಿಸ್ತಾರೆ ಅಂತೇಳಿ ನಾವು ಭಾಳ ತಪ್ಪು ತಿಳ್ಕೊಂತೀವಿ. ಅನೇಕ ಜನರು ನಮ್ಮನ್ನು ಪ್ರೀತಿಸ್ತಾರೆ, ಇಷ್ಟಪಡ್ತಾರೆ, ಅಭಿಮಾನಿಸ್ತಾರೆ ಅಂತೇಳಿ ಕೆಲವೊಂದು ಸಾರಿ ಭ್ರಮೆಯಲ್ಲಿ ಬದುಕ್ತೀವಿ. ಯಾಕಂದ್ರೆ ಜನ ನಮ್ಮನ್ನು ಪ್ರೀತಿಸಲ್ಲ, ಜನ ನಮ್ಮನ್ನು ಬಳಸ್ಕೊಳ್ತಾರೆ, ಉಪಯೋಗಿಸ್ಕೊಳ್ತಾರೆ. ಮತ್ತು ಎಲ್ಲರೂ ಹಂಗೇನೂ ಅಲ್ಲ. ಪ್ರೀತಿಸುವವರು, ಅಭಿಮಾನಿಸುವವರು ಅದರ ಕಡಿಮೆ ಅದರ, ಅವರು ಉಪಯೋಗಿಸಿಕೊಳ್ಳುವವರು, ಬಳಸಿಕೊಳ್ಳುವವರು ಭಾಳ ಅದಾರ. ನಮ್ಮನ್ನು ಇಷ್ಟಪಡ್ತಕ್ಕಂಥವ್ರು, ಪ್ರೀತಿಸುವವರು ಬಹಳಷ್ಟು ಜನ ಅದಾರ ನಿಜ. ಅದರಲ್ಲಿ ನಿಜವಾಗ್ಲೂ ನಮ್ಮನ್ನು ಇಷ್ಟಪಡುವವರು, ಅಭಿಮಾನಿಸುವವರು ಸ್ವಲ್ಪ ಜನ ಅದಾರ. ನಮ್ಮಿಂದ ಏನೋ ಉಪಯೋಗ ಆಗ್ತದ, ನಮ್ಮಿಂದ ಏನೋ ಒಂದು ಪಡೆದುಕೊಳ್ಬೇಕು ಅನ್ನೋರು ಭಾಳ ಮಂದಿ ಅದಾರ. ಅದಕ್ಕಾಗಿ ಪ್ರೀತಿಸುವವರು ಭಾಳ ಮಂದಿ ಅದಾರ. ನಾವು ನಮ್ಮಲ್ಲಿ ಒಂದು ಗುಣ ಅದ, ಏನಂದ್ರೆ ಒಳ್ಳೆಯವರಾಗಕ್ಕೆ ಇಷ್ಟಪಡ್ತೀವಿ ನಾವು. ಭಾಳ ಜನ ನಮ್ಮನ್ನು ಪ್ರೀತಿಸ್ಲಿ, ಇಷ್ಟಪಡಲಿ ಅಂತೇಳಿ ನಾವು ಒಳ್ಳೆಯವರಾಗಕ್ಕೆ ಇಷ್ಟಪಡ್ತೀವಿ. ಒಳ್ಳೆಯವರಾಗ್ತಾ ಬದುಕೋಕೆ ಇಷ್ಟಪಡ್ತೀವಿ. ಒಳ್ಳೆಯವರಾಗಿ ಬದುಕೋದು ಒಳ್ಳೆಯದೇ ನಮ್ಮ ಬದುಕಿಗೆ ಮತ್ತು ಇತರರ ಬದುಕಿಗೂ ಕೂಡ. ನಮ್ಮ ಬದುಕಿಗಾಗಿ ನಾವು ಒಳ್ಳೆಯವರಾಗಬೇಕು, ಅದರಿಂದ ಇತರರ ಬದುಕಿಗೂ ಒಳ್ಳೇದಾಗ್ತದ, ನಮಗೂ ಒಳ್ಳೇದಾಗ್ತದೆ. ಆದರೆ ಒಳ್ಳೆಯವ್ರು ಅನ್ಸ್ಕೊಳ್ಳೋಕ್ಕಾಗಿ ನಾವೇನು ಬದುಕ್ತಾ ಇರ್ತೀವಲ್ಲ, ಅಲ್ಲಿ ಎಡವಿ ಬೀಳ್ತೀವಿ. ಅದು ಎಡವಿ ಬಿದ್ದೇವಂದ್ರೆ ಭಾಳ ಪೆಟ್ಟ. ಒಳ್ಳೆಯವರಾಗಿ ಬದುಕೋದು ಬೇರೆ, ಒಳ್ಳೆಯದು ಅಂತ ಅನಿಸ್ಕೊಳ್ಳೋದಕ್ಕಾಗಿ ಬದುಕುವುದು ಬೇರೆ. ಇಲ್ಲಿ ಒಳ್ಳೆಯವರಾಗಿ ಬದುಕೋದು, ಅನೇಕ ಜನರು ನಮ್ಮನ್ನು ಪ್ರೀತಿಸ್ತಾರ, ಅಲ್ಲಿ ಪ್ರಾಮಾಣಿಕರು ನಮ್ ಜಾಸ್ತಿ ಇರ್ತಾರೆ, ನಮ್ಮನ್ನು ಪ್ರೀತಿಸೋರು ಜಾಸ್ತಿ ಇರ್ತಾರೆ, ನಮ್ಮನ್ನು ಬಳಸ್ಕೊಳ್ಳೋರು ಕಡಿಮೆ ಇರ್ತಾರೆ. ಇನ್ನು ಒಳ್ಳೆಯವರು ಅನ್ಸ್ಕೋ ಸಲುವಾಗಿ ಏನು ಬದುಕ್ತಿರ್ತೀವಲ್ಲ, ಅಂಥ ಸಂದರ್ಭದಲ್ಲಿ ನಮ್ಮನ್ನು ಬಳಸ್ಕೊಳ್ಳೋರು ಜಾಸ್ತಿ ಇರ್ತಾರೆ, ಪ್ರೀತಿಸೋರು ಕಡಿಮೆ ಇರ್ತಾರೆ. ಪ್ರೀತಿಸಿದಂತೆ ನಾಟಕ ಆಡ್ತಿರ್ತಾರೆ. ನಮ್ಮದು ಇಲ್ಲಿ ಮೂಲ ಬೀಜನೇ ಹೆಂಗದ ಹಂಗೆ ಮುಂದೆ ಫಲ ಅದ. ಒಳ್ಳೆಯವರಾಗಿ ಬದುಕುವುದು ಬೇರೆ, ಒಳ್ಳೆಯವರನ್ನು ಅನ್ಕೋದಕ್ಕಾಗಿ ಬದುಕುವುದು ಬೇರೆ, ಒಳ್ಳೆಯವರು ಅನ್ಸ್ಕೊಳ್ಳೋದಕ್ಕಾಗಿ ಬದುಕುವುದು ಬೇರೆ. ನೋಡ್ರಿ, ಒಳ್ಳೆಯವರಾಗಿ ಬದುಕೋದು ನಮ್ಮ ಮನಸ್ಸಿನಿಂದ ಒಳ್ಳೆಯತನ ಅನ್ಕೊಂತೀವಿ ನಾವು, ಮನಸ್ಸಿನಲ್ಲೇ ಪರಿವರ್ತನೆ ಮಾಡ್ಕೊತೀವಿ, ಒಳ್ಳೆಯವರಾಗಿ ಬದುಕಪ್ಪ, ಒಳ್ಳೆಯ ಗುಣಗಳನ್ನು ನಮ್ಮಲ್ಲಿ ಸೇರಿಸ್ಕೊಳ್ತೀವಿ, ಉತ್ತಮ ನಡೆನುಡಿಗಳನ್ನು ನಮ್ಮದಾಗಿಸ್ಕೊಳ್ತೀವಿ. ಯಾಕಂದ್ರೆ ನಮ್ಮ ಮನಸ್ಸಿನಾಗಿರ್ತದೆ ನಾವು ಒಳ್ಳೆಯವರಾಗಿ ಬದುಕಬೇಕಂತ.
ಯಾರು ಏನೇ ಅನ್ಕೊಲಿ ಬಿಡಲಿ, ಅದ್ರ ವಿಚಾರ ನಮಗಿರಲ್ಲ. ನನ್ನ ಮಟ್ಟಕ್ಕೆ ನಾನು ಒಳ್ಳೆಯವರಾಗಿ ಬದುಕಬೇಕು ಅನ್ನೋ ಉದ್ದೇಶ ನನಗಿರ್ತದೆ. ಅದರಿಂದ ಏನಾಗ್ತದೆ ಅಂದ್ರೆ ನಾವು ಒಳ್ಳೆಯವರಾಗಿ ಬದುಕ್ತಿರ್ತೀವಿ, ಒಳ್ಳೆಯವ್ರು ಕಾಣ್ತಿರ್ತೀವಿ ನಾಲ್ಕು ಮಂದಿ. ಯಾಕಂದ್ರೆ ಒಳಗಿನಿಂದ ಪರಿವರ್ತನೆ ಆಗ್ತಾ ಇರ್ತದೆ. ಇನ್ನು ಒಳ್ಳೆಯವರು ಅನ್ಸ್ಕೊಳ್ಳೋ ಸಲುವಾಗಿ ಬದುಕ್ತಿರ್ತೀವಿ, ಅದು ವ್ಯರ್ಥ. ಒಳಗೆ ನಾವು ಪರಿವರ್ತನೆ ಆಗಲ್ಲ. ನಾಲ್ಕು ಮಂದಿಗೆ ಚಂದ ಕಾಣಿಸಲ್ಲ, ಅವ್ರ ಮುಂದಷ್ಟೇ ಪರಿವರ್ತನೆ ಆಗ್ತೀವಿ. ಅವ್ರ ಮುಂದೆ ಒಳ್ಳೆ ಮಾತು, ಒಳ್ಳೆ ನಡೆನುಡಿಗಳು ನಮ್ದು ಮಾಡ್ಕೊಳ್ತೀವಿ ಹೊರತು ನಮ್ಮ ಒಳಗಿಂದ ಬದಲಾವಣೆಗಳು ಇರಲ್ಲ. ಹಿಂಗಾಗಿ ಅಲ್ಲಿ ಒಳ್ಳೆಯವ್ರು ಅನ್ಸ್ಕೋಕು ಪ್ರಯತ್ನ ಮಾಡ್ತೀವಿ, ಅದರಲ್ಲಿ ವಿಫಲರಾಗ್ತೀವಿ, ಸೋಲ್ತೀವಿ. ಯಾಕಂದ್ರೆ ಅವ್ರಿಗೂ ಗೊತ್ತಾಗ್ತದೆ ನಾಟಕ ಮಾಡೋದು ಅಂತ. ಅವರು ಏನು ಮಾಡ್ತಾರಂದ್ರೆ ನಮ್ಮನ್ನು ಬಳಸ್ಕೊಳಕ್ ನೋಡ್ತಾರೆ, ಅವಾಗ ಪ್ರೀತಿಸೋಕೆ ನೋಡ್ತಾರೆ. ನಾವು ಒಳ್ಳೆಯವರಾಗಿ ಬದುಕಿದೆವು ಅಂತಂದ್ರೆ ನಮ್ಮನ್ನು ಪ್ರೀತಿಸ್ತಾರೆ. ಒಳ್ಳೆಯವ್ರು ಅನ್ಸ್ಕೋದಕ್ಕಾಗಿ ಬದುಕಿದೆವು ಅಂದ್ರೆ ಪ್ರೀತಿಸಲ್ಲ, ಬಳಸ್ಕೊಂತಾರೆ. ಅವ್ರಿಗೆ ನಮ್ಮಿಂದ ಏನೋ ಅನಿವಾರ್ಯತೆ ಇರ್ತದೆ. ಆ ಅನಿವಾರ್ಯತೆಗಾಗಿ ಮುಂದೆ ಇವನು ಉಪಯೋಗಕ್ಕೆ ಬರ್ತಾನೆ ಬಿಡಪ್ಪ ಅಂತೇಳಿ ನಮ್ಮನ್ನು ಪ್ರೀತಿಸಿದಂತೆ ನಾಟಕ ಆಡ್ತಾರೆ. ನಾವು ಒಳ್ಳೆಯವ್ರು ಅನ್ಸ್ಕೋಕ್ಕಾಗಿ ನಾಟಕ ಮಾಡ್ತಿರ್ತೀವಿ, ಅಲ್ಲಿ ಎರಡು ಕಡೆಗೆ ನಾಟಕ ಆಗ್ತಿರ್ತದೆ. ಅದಕ್ಕಾಗಿ ನಾವು ನಮ್ಮನ್ನು ನಾವು ಒಳ್ಳೆಯವರಾಗಿ ಮಾಡ್ಕೊಳ್ಬೇಕೇ ಹೊರತು ಇತರರಿಗಾಗಿ ಒಳ್ಳೆಯವರಾಗಿ ತೋರಿಸ್ಕೋದು ಅವಶ್ಯಕತೆ ಇಲ್ಲ. ಇಲ್ಲಿ ಜೀವನ ನಮ್ದದು. ನಾವು ಒಳ್ಳೆಯವರಾಗಿ ಬದುಕ್ತೇವೆ ಅಂತಂತಂದ್ರೆ ನಮ್ಮ ಮನಸ್ಸಿಗೆ ಖುಷಿ ಇರ್ತದೆ, ಸಂತೃಪ್ತಿ ಇರ್ತದೆ, ನೆಮ್ಮದಿ ಇರ್ತದೆ. ಅದರಿಂದ ಇತರರಿಗೂ ಕೂಡ ಅದರಿಂದ ಅನುಕೂಲ ಆಗ್ತದೆ. ಮತ್ತು ಇಲ್ಲಿ ಒಬ್ರಿಗೊಬ್ರು ಉಪಯೋಗ ಆಗಬೇಕು. ಹಾಗಾಗಿ ನಮ್ಮ ಇಡೀ ಜೀವನ ನನ್ನಷ್ಟಕ್ಕೆ ನಾನೇ ಬದುಕ್ತೀನಿ ಅಂದ್ರೆ ಆಗೋದಿಲ್ಲ. ಒಬ್ರಿಗೊಬ್ರು ನಾವು ಉಪಯೋಗ ಆಗಲೇಬೇಕು, ದುರುಪಯೋಗ ಆಗಬಾರ್ದು. ನಾವು ಅವ್ರಿಗೆ ಸಹಾಯ ಮಾಡಬೇಕು, ಅವ್ರು ನಮಗೆ ಸಹಾಯ ಮಾಡಬೇಕು. ಇದು ನಡೆದಿರ್ತದೆ ಬದುಕಿನಾಗ. ನಾವು ಒಳ್ಳೆಯವರಾಗಿದ್ದೇವೆ ಅಂದ್ರೆ ದುರುಪಯೋಗ ಆಗಲ್ಲ. ಒಳ್ಳೆಯವರಂತೆ ತೋರಿಸ್ಕೊಳ್ಳೋಕೆ ಹೋದೆವು ಅಂತಂದ್ರೆ ದುರುಪಯೋಗ ಆಗ್ತದೆ. ಅಲ್ಲಿ ಅವ್ರು ಪ್ರೀತಿಸಿದಂತೆ ಮಾಡ್ತಾರ, ಪ್ರೀತಿಸಲ್ಲ, ಬಳಸ್ಕೊಳ್ತಾರೆ. ಅದಕ್ಕೆ ನಾವು ಎಚ್ಚರದಿಂದ ಇರಬೇಕು. ತಪ್ಪು ಮೊದಲು ನಮ್ಮದೇ ಅದ, ಆದ್ರೆ ಕೊನೆಗೆ ನಾವು ಬೇರೆಯವರನ್ನ ಬೈತೀವಿ, ನನ್ನನ್ನು ಬಳಸ್ಕೊಂಡ್ಬಿಟ್ರು ಅಂತ, ಉಪಯೋಗಿಸ್ಕೊಂಡ್ಬಿಟ್ರು, ಅವ್ರು ಅಗತ್ಯ ಇದ್ದಾಗ ಅಷ್ಟೇ ನಮ್ಮಲ್ಲಿ ಬರ್ತಾರ, ಇಲ್ಲ ಅಂದಾಗ ಬರಲ್ಲ ಅಂತ. ಈ ರೀತಿಯ ಮಾತುಗಳು ನಾವು ಆಡಲು ಶುರು ಮಾಡ್ತೀವಿ. ಅದು ಮೊದಲೇ ತಪ್ಪು ನಮ್ದಿರ್ತದೆ, ನಮ್ಮ ತಪ್ಪನ್ನು ನಾವು ಒಪ್ಕೊಳ್ಳೋದಿಲ್ಲ, ಮತ್ತೊಬ್ರಿಗೆ ತಪ್ಪನ್ನು ಹೊರಿಸುವ ಕೆಲಸವನ್ನು ಅಲ್ಲಿ ಮಾಡ್ತೀವಿ. ಮತ್ತು ಅಲ್ಲಿ ತಪ್ಪು ನಮ್ಮದು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಮಾಡ್ಕೊಂಡೇವಂದ್ರೆ ನಾವು ಸರಿ ಆಗ್ತೀವಿ. ಸರಿ ಮಾಡ್ಕೊಳ್ಬೇಕಾಗಿದ್ದು ಬೇರೆಯವ್ರನ್ನಲ್ಲ, ನಮ್ಮನ್ನು. ನಮ್ಮನ್ನು ನಾವು ಸರಿ ಮಾಡ್ಕೊಂಡೇವು ಅಂದ್ರೆ ಇತರರು ಕೂಡ ನಮಗೆ ಸರಿಯಾಗಿ ಕಾಣಕ್ಕೆ ಶುರುವಾಗ್ತಾರೆ. ಇತರರನ್ನ ದೂಷಿಸಿ ಅಗತ್ಯವಿಲ್ಲ. ಅವರು ಅಗತ್ಯ ಇರ್ತದ, ಬಂದಿರ್ತಾರ, ನಮ್ಮನ್ನು ನಂಬಿರ್ತಾರ, ನಾವು ಒಂದಿಷ್ಟು ಏನೋ ಸಹಾಯ ಮಾಡಿರ್ತೀವಿ, ನಮ್ಗೆ ಅಗತ್ಯ ಬಿದ್ದಾಗ ಅವ್ರ ಬಳಿ ಹೋಗಿರ್ತೀವಿ, ಅವರಿಂದ ಏನೋ ಪಡ್ಕೊಂಡಿರ್ತೀವಿ ನಾವು, ಹಂಗೆ ಇರಲಿ. ಆದ್ರೆ ನಾವು ಏನು ಮಾಡ್ತೀವಿ, ಸುಮ್ಮನೆ ನಮ್ಮನ್ನು ದುರುಪಯೋಗ ಪಡಿಸ್ಕೊಂಡ ಅಂತೇಳಿ ಕೆಲವೊಂದು ಸರಿ ಬೊಬ್ಬಾಟ ಮಾಡ್ತಿರ್ತೀವಿ. ಅದರ ಅಗತ್ಯವಿಲ್ಲ. ಯಾಕಂದ್ರೆ ನಾವು ಒಳ್ಳೆಯವ್ರಂತ ತೋರ್ಸ್ಕೋಕ್ ಹೋದಾಗ ಹಂಗಾಗಿರ್ತದೆ ಹೊರತು ನಾವು ಮನಸಾಪೂರ್ವಕವಾಗಿ ಒಳ್ಳೆಯವರಾಗಿದ್ದೇವೆ ಅಂದ್ರೆ ಹಂಗೆ ಆಗೋದಿಲ್ಲ. ಮೊದಲು ಇಲ್ಲಿ ಪರಿವರ್ತನೆ ನಮ್ಮಲ್ಲಿ ಆಗ್ಬೇಕಾಗ್ಯದ. ಆಯಿತು ಅಂದ್ರೆ ನಾವು ದುರುಪಯೋಗ ಆಗೋದಿಲ್ಲ, ಸದುಪಯೋಗ ಆಗ್ತೀವಿ. ಅವಾಗ ಎಲ್ಲರೂ ನಮ್ಮನ್ನು ನಿಜವಾಗ್ಲೂ ಪ್ರೀತಿಸ್ತಾರೆ. ಧನ್ಯವಾದಗಳು.